ಪ್ರಾಣ ಬಿಟ್ಟರು. ನೂರು ಒಬ್ಬ ಭಕ್ತಿಯನ್ನು ಒಬ್ಬ ಶರಣರು ಇಲ್ಲೇ ದಿಂಡವಾರದಲ್ಲಿ ಗುರುಸಂಗಪ್ಪ ಗೌಡ್ರಂತೆ ಎರಡು ಸಾವಿರದ ಆರರಲ್ಲಿ ಲಿಂಗೈಕ್ಯ ಆದರು. ಎರಡು ಸಾವಿರದ ಆರರಲ್ಲಿ ಲಿಂಗೈಕ್ಯ ಆದ್ರೆ ಅವ್ರು ಏನು ಹೇಳಿದರು, ಮನೆಯವ್ರಿಗೆಲ್ಲರಿಗೂ ನಾನು ಸೋಮವಾರ ದಿವಸ ನಾನು ಪ್ರಾಣ ಬಿಡ್ತಾ ಇದ್ದೇನೆ, ಶನಿವಾರ ಮನೆಯನ್ನು ಸ್ವಚ್ಛವನ್ನುಗೊಳಿಸಿ ದಿಂಡವಾರ ಮತ್ತು ಉತ್ನಾಳ ಗ್ರಾಮದ ಎಲ್ಲ ಜಂಗಮರಿಗೆ ಪ್ರಸಾದ ಕೇಳಿ ಪ್ರಸಾದ ಮಾಡಿ ಸೋಮವಾರ ದಿವಸ ಪ್ರಾಣ ಬಿಟ್ಟರು. ಅವರ ಹೆಂಡತಿ ಲಕ್ಷ್ಮೀಬಾಯಿ ಸಹಿತ ಅಷ್ಟೇ ಸಾತ್ವಿಕ, ಆಕೆ ಸಹಿತ ಹೇಳಿದ್ರೆ ನಿನ್ನ ಗಂಡ ಪ್ರಾಣ ಬಿಟ್ಟತ್ತು, ನನಗೆ ಹೇಳಲಾರ್ದ ಹೋದ ಬಸವ ಅಂತ ಹೇಳಿ ಆಕೆನೂ ಪ್ರಾಣ ಬಿಟ್ಟರು. ಉತ್ನಾಳ ಅದೇ ರೀ, ಉತ್ನಾಳದಲ್ಲಿ ಇಬ್ಬರು ಒಂದೇ ದಿವಸ ಪ್ರಾಣ ಬಿಟ್ಟರು. ಹೇಗಿದೆ ನೋಡಿ. ಅಂದರೆ ಇವತ್ತೇನಾಗ್ತಾ ಇದೆ ಅಂದರೆ, ಉಳ್ಳವರು ಶಿವಾಲಯ ಮಾಡೋರು ನಾನೇನು ಮಾಡೋ ಬಿಡೋನಿ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಸಿರುವೆ ಹೊನ್ನ ಕಳಿಸುವೆ ಕೂಡಲ ಸಂಗಮದೇವ ಕೇಳಯ್ಯ ಸ್ಥಾವರ ಕಳೆಯುಂಟು ಜಂಗಮ ಕಳೆಯು. ಇದನ್ನು ಶಿವಾಲಯವನ್ನು ಬೇಕಾದವರು ಕಟ್ತಾ ಇದ್ದಾರೆ, ಹಣ ಇದ್ದಾರೆ. ಕಾಲೇ ಕಂಬ ದೇಹವೇ ದೇಗುಲವನ್ನು ಮಾಡಿಕೊಳ್ಳಬೇಕಲ್ಲ. ಅದು ಯಾವಾಗ ಆಗ್ತಾ ಇದೆ ಅಂದರೆ ನಮ್ಮ ನಿರಂತರ ಒಂದು ಪ್ರಯತ್ನದಿಂದ. ನಮ್ಮ ಮುಖ ಯಾವ ಕಡೆ ಇದೆ ನಾವು ವಿಚಾರ ಮಾಡಬೇಕಲ್ಲ. ನಮ್ಮ ಮುಖ ಯಾವ ಕಡೆ ಇದೆ? ಈ ದೇಹದ ಮೇಲೆ ನಾವು ಯಾವಾಗಲೂ ಕುಳಿತುಕೊಳ್ಬೇಕು. ದೇಹದ ಆಧೀನವಾಗಿ ನಾವು ಬದುಕಬಾರ್ದು. ಈ ದೇಹವನ್ನು ನಾವು ಯಾವ ರೀತಿ ನಡೆಸಿಕೊಂಡು ಹೋಗಬೇಕು? ಯಾಕೆಂದರೆ ಇದರಲ್ಲಿ ಪಂಚೇಂದ್ರಿಯಗಳಿವೆ. ಆ ಪಂಚೇಂದ್ರಿಯಗಳು ನಮ್ಮನ್ನು ಇವತ್ತು ಎತ್ತ ಕಡೆಕೋ ಎಳೆದುಕೊಂಡು ಹೋಗ್ತಾ ಇವೆ. ಕಣ್ಣು ಒಂದು ಕಡೆ ಎಳಿತಾ ಇದೆ, ಕಿವಿ ಒಂದು ಕಡೆ ಜಗ್ತಾ ಇದೆ, ತ್ವಚೆ ಒಂದು ಕಡೆ ಹೋಗ್ತಾ ಇದೆ, ನಾಲಿಗೆ ಏನೇನೋ ತಿನ್ಬೇಕಾಗ್ತಾ ಇದೆ. ಇವುಗಳನ್ನೆಲ್ಲ ಹತೋಟಿಯಲ್ಲಿ ಇಟ್ಕೋಬೇಕಲ್ಲ. ಶರಣರು ಏನು ಮಾಡಿದಂದ್ರೆ ಇದನ್ನೇ ಮಾಡಿದ್ರು ಅವ್ರು. ಬೇಡದಂತ ತಿನ್ಲಿಕ್ಕೆ ಹೋಗಲಿಲ್ಲ ಅವರು. ಸಾತ್ವಿಕವಾದಂಥ ಮಿತವಾದಂಥ ಆಹಾರವನ್ನು ಸೇವಿಸ್ತಾ ಇದ್ರು. ಅದಕ್ಕೆ ಏನಾಗ್ತಾ ಇದೆ ಅಂದ್ರೆ ಆ ಥರನಾಗಿ ನಾವು ಬದುಕನ್ನು ಸಾಗಿಸಿದಾಗ ಏನಾಗ್ತಾ ಇದೆ, ನಾಳೆಯ ದಿವಸ ಶಿವರಾತ್ರಿ. ಶಿವರಾತ್ರಿ ದಿವಸ ಇವತ್ತು ಯಾರ್ಯಾರು ಏನೇನೋ ತಿಳಿದಂತೆ ಉಪವಾಸ ಮಾಡ್ತಾ ಇದ್ದಾರೆ, ಜಾಗರಣೆ ಮಾಡ್ತಾ ಇದ್ದಾರೆ. ಮತ್ತೆ ಮತ್ತೆ ಮುಂದೆ ನಾವು ಆ ದೇವರನ್ನು ಮರೆತು ಬಿಡ್ತಾ ಇದ್ದೀವಿ. ಅದಕ್ಕೆ ಭಗವಂತನ ಸ್ಮರಣೆ ಮಾಡಬೇಕಾದ್ರೆ ನಿತ್ಯ ನಾವು ಎಚ್ಚರದಲ್ಲಿರಬೇಕು. ಯಾರ ಆ ಭಗವಂತನನ್ನು ಸ್ಮರಣೆ ಮಾಡ್ತಾ ಇದ್ದಾರೆ, ಅಂತ್ಯಕಾಲದಲ್ಲಿ ಭಗವಂತ ಅವರನ್ನು ಕರೆದುಕೊಂಡು ಹೋಗ್ತಾ ಇದ್ದಾರೆ. ನಮ್ಮನ್ನು ಕರೀಲಿಕ್ಕೆ ಬರ್ತಾ ಇದ್ದಾರೆ.
ಅದಕ್ಕೆ ಎಷ್ಟೋ ಜನ ಅಂತ್ಯಕಾಲದಲ್ಲಿ ಹೇಳ್ತಾ ಇದ್ದಾರೆ, ಯಾರ್ಯಾರನ್ನೂ ನೆನಪಿಸ್ಕೊಳ್ತಾ ಇದ್ದಾರೆ. ಆ ಭಗವಂತನ ಸ್ಮರಣೆಯನ್ನು ಯಾರು ನೆನಪಿಸ್ಕೊಳ್ತಾ ಇದ್ದಾರೆ, ಗುರು ಗಂಗಾಧರಸನ್ನು ಯಾರು ನೆನಪಿಸ್ಕೊಳ್ತಾ ಇದ್ದಾರೆ, ಅಂತ್ಯಕಾಲದಲ್ಲಿ ನಿಮಗೆ ಒಳ್ಳೆಯ ಸಾವು ಬರ್ತಾ ಇದೆ. ಅಂತ್ಯಕಾಲದಲ್ಲಿ ನಮಗೆ ಒಳ್ಳೆಯ ಸಾವು ಬರ್ತಾ ಇದೆ. ಅದಕ್ಕಾಗಿ ಆ ಶಿವಲಿಂಗೇಶ್ವರರು ಹೊಲದಲ್ಲಿ ಅನೇಕ ಜನ ಕೆಲಸ ಮಾಡ್ತಾಯಿದ್ರು. ಅವ್ರ ಹೊಲದಲ್ಲಿ ಅವತ್ತಿನ ವೇತ್ ಅವತ್ತಿನ ಪಗಾರ ಅವತ್ತಿಗೆ ಕೊಡ್ತಾಯಿದ್ರು. ಹಿಂಗೆ ಕಿಸೆದಲ್ಲಿ ಹಾಕಿ ನಾಣ್ಯಗಳನ್ನ ಕೊಡ್ತಾಯಿದ್ರು. ದುಡಿಯುವಂಥ ವರ್ಗ ಕೇಳಿದರು ತಾಯಂದರು, ಏನ್ರಿ ಗುರುಗಳು ನೀವು ಎನಿಸಲಾರ್ದ ಹಣ ಕೊಡ್ತಾ ಇದ್ದಿರಲ್ಲ, ಅವು ಸರಿಯಾಗಿರ್ತವೆ. ನೋಡುವ, ನನಗೆ ಮೈತುಂಬ ಕಣ್ಣುಗಳಿವೆ, ಕೈಗಳಿಗೆ ಸಹಿತ ಕಣ್ಣುಗಳಿವೆ, ಅದಕ್ಕಾಗಿ ನಾನು ಸರಿಯಾಗಿ ಕೊಡ್ತಾ ಇದ್ದೆ. ಶಿವಲಿಂಗೇಶ್ವರಿಗೆ ಬಸವನ ಬಾಗೇವಾಡಿಯಲ್ಲಿ ಹಿರೇಮಠ ಇದೆ. ಆ ಹಿರೇಮಠದ ಒಂದು ವೀರಭದ್ರೇಶ್ವರ ಗುಡಿ ಇದೆ. ಆ ವೀರಭದ್ರೇಶ್ವರ ಗುಡಿ ಏನಾಗಿತ್ತಂದ್ರೆ ಶಿಥಿಲಾವಸ್ಥೆ ಆಗಿತ್ತು, ಬಿದ್ದಿತ್ತು ಅದು. ಆ ವೀರಭದ್ರೇಶ್ವರ ಒಂದು ದಿವಸ ಶಿವಲಿಂಗೇಶ್ವರ ಕನಸಿನಲ್ಲಿ ಬಂದು ಹೇಳಿದ್ರು, ನನ್ನ ಗುಡಿಯನ್ನು ಕಟ್ಟು, ನಾನು ಬಿಸಿಲಿನಲ್ಲಿ ನಿಂತೀನಂತೆ. ಮುಂಜಾನೆ ಎದ್ದ ಕೂಡಲೇ ಆ ಶಿವಲಿಂಗೇಶ್ವರರು ಆ ಹಿರೇಮಠದ ಒಡೆಯರ ಹತ್ರ ಹೋಗ್ತಾ ಇದ್ದಾರೆ. ಸಂಗಯ್ಯ ಸ್ವಾಮಿಗಳು ಇರ್ತಿದ್ರು. ಅವ್ರಿಗೆ ಹೋಗಿ ಐದುನೂರು ರೂಪಾಯಿ ಕೊಡ್ತಾ ಇದ್ದಾರೆ, ಆ ಗುಡಿಯನ್ನು ಸರಿಯಾಗಿ ಕಟ್ಟಿರ್ತಾರೆ. ಮುಂದೆ ಉಮಾಪತಿ ಜಗದ್ಗುರುಗಳು ಶ್ರೀಶೈಲ ಜಗದ್ಗುರು ಆದ ನಂತರ ಆ ಗುಡಿಯನ್ನು ವ್ಯವಸ್ಥಿತವಾಗಿ ಕಟ್ಟಿದ್ರು. ಅಂದರೆ ಇವತ್ತು ಭಗವಂತ ನಮಗೆ ಯಾವ ರೂಪದಲ್ಲಿ ಇವತ್ತು ಬರ್ತಾ ಇದ್ದಾನೆ ಅಂತ. ಒಂದು ಸಲ ಏನಾಗ್ತಂದ್ರೆ ಶಿವಲಿಂಗೇಶ್ವರ ಮಠದಲ್ಲಿ ಕುಳಿತಿದ್ರು. ಗುಳೇದ ಭೀಮಪ್ಪನ ಅಂತ ಹೇಳಿ ಕುಳಿತಿದ್ದ. ಆ ಊರಿನ ಬಸವನ ಬಾಗೇವಾಡಿ ಒಬ್ಬ ಶ್ರೀಮಂತ ವ್ಯಕ್ತಿ ಅವ್ರನ್ನ ಪ್ರಸಾದಕ್ಕೆ ಕರ್ಲಿಕ್ಕೆ ಬಂದ. ಪ್ರಸಾದಕ್ಕೆ ಕರ್ಲಿಕ್ಕೆ ಬಂದರೆ ಶಿವಲಿಂಗೇಶ್ವರ ಯಾರ ಮನೆಗೂ ಪ್ರಸಾದಕ್ಕೆ ಹೋಗ್ತಾ ಇರಲಿಲ್ಲ. ಅವರು ಹೇಳಿದರು, ಈ ಭೀಮಪ್ಪ ಗುಳೇದನ್ನ ಇವನು ಕರ್ಕೊಂಡು ಹೋಗಿ ನಾನೇ ಪ್ರಸಾದಕ್ಕೆ ಬಂದನ್ನು ತಿಳ್ಕೊ ಅಂತ ಹೇಳಿದ್ರು. ಅವನೇ ಕರ್ಕೊಂಡು ಹೋದ್ರು ಅವರು, ಆ ಶ್ರೀಮಂತರು ಕರ್ಕೊಂಡು ಹೋಗಿ ಅವ್ರಿಗೆ ಯಥೇಚ್ಛವಾಗಿ ಭೋಜನವನ್ನು ಮಾಡಿಸಿ ಒಂದು ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟು ಹೋದರು, ಸುಮಾರು ನೂರು ವರ್ಷಗಳ ಹಿಂದೆ. ಆ ನೂರು ರೂಪಾಯಿ ಕಾಣಿಕೆಯನ್ನು ಬಹಳ ಸಂತೋಷದಿಂದ ಸ್ವೀಕರಿಸಿದ ಭೀಮಪ್ಪ ಗುಳೇದ ಬಂದ ಪೂಜ್ಯರ ಪಾದಕ್ಕೆ ಅರ್ಪಿಸಿದ. ಇಲ್ಲಪ್ಪ, ಅವು ನಿನಗೆ ಕೊಟ್ಟಿದ್ದಾರೆ, ನೀನೇ ಸ್ವೀಕರಿಸ್ಬೇಕಂತ ಹೇಳಿದ್ರು. ಅದಕ್ಕೆ ಅಂಥ ಪೂಜ್ಯರು ಯಾರಿಂದೂ ಏನೂ ಅಪೇಕ್ಷೆ ಮಾಡ್ತಾ ಇರಲಿಲ್ಲ.
ಅಷ್ಟು ಒಂದು ಸುಂದರವಾದ ಜೀವನವನ್ನು ಸಾಗಿಸಿದರು. ಇವತ್ತಿಗೂ ಸಹಿತ ಅನೇಕ ಜನರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಮ್ಮ ವೀರೇಶ್ ಕುಂಟೋಜಿ ಅವರಿಗೆ ಅನಾರೋಗ್ಯ ಆದಾಗ ಅವ್ರ ಮಗನ ಕನಸಿನಲ್ಲಿ ಬಂದು ಹೇಳಿದರು, ಇವ್ರನ್ನ ನೀವು ಮುಂದಿನ ದವಾಖಾನೆ ಕರ್ಕೊಂಡು ಹೋಗುತ್ತೆ ಹೇಳಿದ್ರು. ನೋಡ್ರಿ, ಇವತ್ತಿಗೆ ಈಗ ನಾಲ್ಕು ವರ್ಷದಿಂದನೇ ಅಂದರೆ ಅವರು ನಿರಂತರವಾಗಿ ಮಠದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಮಠದ ಸೇವೆಯನ್ನು ಮಾಡುವಂಥ ವ್ಯಕ್ತಿ ಶಿವಲಿಂಗೇಶ್ ಮಗನ ಕನಸಿನಲ್ಲಿ ಬಂದು ಅವರನ್ನು ನೀನು ಮುಂದಿನ ದವಾಖಾನೆ ಕರ್ಕೊಂಡು ಹೋಗಂತ ಹೇಳಿದ್ರು. ಅದಕ್ಕೆ ಯಾರು ಭಕ್ತಿಯನ್ನು ನಡೆದುಕೊಂಡು ಹೋಗ್ತಾ ಇದ್ದಾರೆ ಇವತ್ತಿಗೂ ಅವರು ಉದ್ಧಾರ ಆಗ್ತಾ ಇದ್ದಾರೆ. ಭಗವಂತ ಹೇಗಿದ್ದಾನೆ ಅಂದರೆ ನಾವು ಏನನ್ನು ಕೊಡ್ಬೇಕಂದ್ರೆ ಭಗವಂತನಿಗೆ ನಾವು ಮನಸ್ಸನ್ನು ಕೊಡಬೇಕು, ಪ್ರೀತಿಯನ್ನು ಅವನ ಸ್ಮರಣೆ ಮಾಡಬೇಕು, ನಿತ್ಯ ಸ್ಮರಣೆ ಮಾಡಬೇಕು ನಾವು. ಅಂದಾಗ ಏನಾಗ್ತಾ ಇದೆ, ಅವನ ಕೃಪೆ ಆಗ್ತಾ ಇದೆ ಅಂತ ನಿಮಗೆ ಹಲವಾರು ರೂಪದಲ್ಲಿ ಅವನ ಮಾರ್ಗದರ್ಶನ ಮಾಡ್ತಾ ಇದ್ದಾನೆ. ಹೇಗೆಂದರೆ ಬಸವನ ಬೇಡಿಕೊಳ್ತಾ ಇದ್ದಾನೆ, ಎನ್ನ ಕಣ್ಣೊಳಗೆ ಕುಣಿದಾಡು ಕೂಡಲ ಸಂಘ, ಎನ್ನ ಮನದೊಳಗೆ ಕುಣಿದಾಡು ಕೂಡಲ ಸಂಘ, ಎನ್ನ ಮನಃಕರೋಳು ಕೂಡು ಕೂಡಲ ಸಂಘ, ಎನ್ನ ಅನತಿ ಕರುಣ ನಿಮ್ಮ ನೋಡು ಕೂಡಲ ಸಂಘ. ಹಾಗೆ ಅದನ್ನು ಯಾವಾಗಲೂ ಸ್ಮರಣೆ ಮಾಡ್ತಾ ಇರ್ಬೇಕು ನಾವು. ಸ್ಮರಣೆ ಮಾಡ್ತಾ ಮಾಡ್ತಾ ಇದ್ದಾಗ ಏನಾಗ್ತಾ ಇದೆ ಅಂದ್ರೆ ಅವನ ಕೃಪೆ ನಿಮಗೆ ನಿಶ್ಚಿತವಾಗಿ ಆಗ್ತದೆ. ಬಸವನ ಬಾಗೇವಾಡಿ ಈ ಸದ್ಯ ಒಬ್ಬ ಹೆಣ್ಮಗಳಿದ್ದಾಳೆ, ಅಲ್ಲಿ ಸ್ಮಾರಕದಲ್ಲಿ ಬಂದು ಪ್ರತಿನಿತ್ಯ ವಚನಗಳನ್ನ ಹಾಡ್ತಾಳೆ. ಒಬ್ಬಕ್ಕನೇ ಒಬ್ಬಕ್ಕನೇ ಎಂಟತ್ತು ವಚನಗಳನ್ನ ಹಾಡ್ತಾ ಇದ್ದಾಳೆ. ನಾ ಕೇಳಿದೆ, ಏನು ಅನಿಸ್ತದವಾ ನಿನ್ಗೆ? ಯಪ್ಪ, ನಾನು ಗುಡಿಯಾಗಿರುವಂಥ ನಂದೀಶ್ವರ ನೀ ಯಾಕೆ ಗುಡಿಗೆ ಬರಂಗಿಲ್ಲ ಅಂತ ಕೇಳ್ತಾನೆ ಅಂತ ಹೇಳಿದ್ಲು. ನನ್ನ ಗುಡಿಗೆ ಯಾಕೆ ಬರೋದಿಲ್ಲ ನೀನು? ನೋಡ್ರಿ ಹೇಗಿದೆ ಆ ಹೆಣ್ಮಗಳು ಭಾಳ ಯಥಾರ್ಥಿದ್ದಾಳೆ. ನಿತ್ಯ ಬಂದು ನಾನು ಇಲ್ಲಿ ಸೇವಾ ಮಾಡ್ತಾ ಇದ್ದೇನೆ, ನನಗೆ ಸಮಾಧಾನ ಆಗುವವರೆಗೆ ನಾನು ವಚನಗಳನ್ನ ಹಾಡ್ತಾ ಇದ್ದೇನೆ. ವಚನಗಳನ್ನ ಹಾಡಿ ಮನೆಗೆ ಹೋಗ್ತಾ ಇದ್ದಾಳೆ. ನನ್ನ ಕನಸಿನಲ್ಲಿ ನಂದೀಶ್ವರ ಬರ್ತಾ ಇದ್ದಾನೆ, ನೀನು ಯಾಕೆ ಬರೋದಿಲ್ಲ ಗುಡಿಗೆ, ಯಾಕೆ ತಪ್ಪಿಸ್ತಾ ಇದ್ದೀ ಅಂತ ಕೇಳ್ತಾ. ನಾನು ಒಂದು ಹದಿನೈದು ದಿವಸ ಹೋಗಿದ್ದಿಲ್ಲ, ನೀನು ಯಾಕೆ ಗುಡಿಗೆ ತಪ್ಪಿಸ್ತೀಯ ಅಂತ ಕೇಳ್ತಾ ಇದ್ದೆ. ಹೇಗಿದೆ ಅವನು ಸೇವಾ ಮಾಡಿದರೆ ನಮಗೇನು ಲಾಭ ಸಿಗ್ತಾ ಇದೆ ಅಂತ. ನಿಮಗೆ ಒಳ್ಳೆಯ ಆರೋಗ್ಯ ಕೊಡ್ತಾ ಇದ್ದಾನೆ, ಒಳ್ಳೆಯ ಸಂಪತ್ತನ್ನು ಕೊಡ್ತಾ ಇದ್ದಾನೆ, ಒಳ್ಳೆಯ ಮಕ್ಕಳನ್ನು ಕರುಣಿಸ್ತಾ ಇದ್ದಾನೆ. ಮುಂಬೈ ಪಟ್ಟಣದಲ್ಲಿ ಒಂದು ಮಗು ಇತ್ತು. ಹೇಳಿದ್ರು ಒಬ್ಬರು, ಶಾಲೆಯ ಎಲ್ಲ ಕಾರ್ಯಕ್ರಮಗಳಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಳ್ತಾ ಇದ್ದ. ಅಂಕಗಳನ್ನು ತೆಗೆದುಕೊಡ್ರಿ, ಆಟ ಪಾಠಗಳನ್ನು ತೆಗೆದುಕೊಡ್ರಿ, ಇನ್ನುಳಿದ ಕಾರ್ಯಕ್ರಮಗಳನ್ನು ತೆಗೆದುಕೊಡ್ರಿ. ಒಬ್ಬರು ಭೇಟಿ ಆದ್ರಂತ ಆ ತಾಯಿಗೆ, ಏನು ನಿನ್ನ ಮಗ ಇಷ್ಟು ಪ್ರತಿಭೆಯನ್ನು ಹೊಂದಿದ್ದಾನೆ, ನೀನು ಹೇಗೆ ಹತ್ತಿ ಅಂತ ಹೇಳಿದ್ಲತ್ತಾಕಿ. ನಾನು ಎಂದು ಹೊಟ್ಲೆ ಅದನ್ನೇ ಅಂದು ನಿತ್ಯ ನಿತ್ಯ ಭಗವದ್ಗೀತೆಯನ್ನು ಓದ್ತಾ ಇದ್ದೀನಂತೆ. ನಿತ್ಯ ಭಗವದ್ಗೀತೆಯನ್ನು ನಾನು ಓದ್ತಾ ಇದ್ದೆ. ಆ ಭಗವದ್ಗೀತೆಯನ್ನು ಓದಿದ್ರ ಫಲ ಏನಾಗಿದೆ ಅಂದ್ರೆ ನನಗೆ ಅಂಥ ಮಗ ಹುಟ್ಟಿದ್ದಾನೆ. ತಾಯಂದರು ಹೊಟ್ಲೆ ಇದ್ದಾಗ ಏನು ಬಕ್ ಮಾಡ್ಬೇಕಂದ್ರೆ ಒಳ್ಳೆಯ ಗ್ರಂಥಗಳನ್ನ ಅಧ್ಯಯನ ಮಾಡಬೇಕು.
ಒಳ್ಳೆಯ ಮಹಾತ್ಮರ ಚರಿತ್ರೆಯನ್ನು ಅಧ್ಯಯನ ಮಾಡಬೇಕು. ಇನ್ನೊಬ್ಬರು ಹೇಳಿದ್ರು ನನಗೆ, ಬೆಂಗಳೂರಲ್ಲಿ ಇರ್ತಾ ಇದ್ದಾನೆ, ಅವ್ರ ಮಗ ತಂದೆ ತಾಯಿ ಟಿ ವಿ ನೋಡಿದ್ರೆ ಅವ ಟಿ ವಿ ನೋಡೋದಿಲ್ಲ, ತಂದೆ ತಾಯಿಗಳು ಸಿನಿಮಾಕ್ಕೆ ಹೋಗೋಣ ಬಾ ಅಂದ್ರೆ ಅವ್ನು ಸಿನಿಮಾಕ್ಕೆ ಹೋಗೋದಿಲ್ಲ, ನಾ ಅಧ್ಯಯನ ಮಾಡ್ತಾನೆ. ಎಷ್ಟು ಹದಿನಾಲ್ಕು ವರ್ಷದ ಮಗ. ಆ ಕೇಳಿದ್ಲು, ನಾನು ಗರ್ಭಿಣಿ ಇದ್ದಾಗ ಶರಣರ ಜೀವನ ಚರಿತ್ರೆಯನ್ನು ಓದಿದ ಫಲದಿಂದ ನನಗೆ ಒಳ್ಳೆಯ ಮಗ ಹುಟ್ಟಿದ್ದ. ತಂದೆ ತಾಯಿಗಳು ಟಿ ವಿ ಹಚ್ತಾ ಇದ್ರೆ ನಾವು ಬಾಗಿಲ ಮುಚ್ಕೊಂಡು ಅಭ್ಯಾಸ ಮಾಡ್ತಾಯಿದ್ದೆ. ಹೇಗಿದೆ ಅಂತ ಸಂಸ್ಕಾರ ಅನ್ನೋದು ಹೇಗೆ ಬರ್ತಾ ಇದೆ ಅಂದ್ರೆ, ನಿಮ್ಮ ಗರ್ಭದಲ್ಲಿರುವಂಥ ಮಗ ಸಂಸ್ಕಾರಿತ ಮಗ ಆಗ್ಬೇಕಲ್ಲ. ಇಂಗ್ಲೆಂಡ್ ದೇಶದಲ್ಲಿ ಒಂದು ಪ್ರಯೋಗ ಮಾಡಿದರು, ಮಕ್ಕಳನ್ನು ತೊಟ್ಟಿಲಲ್ಲಿ ಹಾಕಿದರು. ತೊಟ್ಟಿಲಲ್ಲಿ ಹಾಕಿ ರಿಕಾರ್ಡನ್ನು ಹಚ್ತಾ ಇದ್ರು ಕೆಲವೊಂದು ಗೀತೆಗಳು, ಭಕ್ತಿ ಗೀತೆಗಳು. ಇನ್ನು ಕೆಲವೊಂದು ಮಕ್ಕಳನ್ನು ಏನೂ ಸಂಗೀತವನ್ನು ಹೇಳದೆ ಹಾಗೆ ಸುಮ್ಮನೆ ಮಲಗಿಸ್ತಾ ಇದ್ರು. ಒಂದು ದಿವಸ ಎಲ್ಲ ಮಕ್ಕಳನ್ನು ಕೂಡಿ ಆ ಭಕ್ತಿಗೀತೆಗಳನ್ನ ಹಾಕಿದ್ರು. ಹಾಕಿದಾಗ ಪ್ರತಿನಿತ್ಯ ಯಾವ ಬಗ್ ಮಕ್ಕಳು ಭಕ್ತಿಗೀತೆಗಳನ್ನ ಕೇಳ್ತಾ ಇದ್ದೋ ಆ ಕಾಲುಗಳು ಮತ್ತು ಕೈಗಳನ್ನ ಅಲ್ಲಾಡಿಸ್ತಾ ಇತ್ತು. ಇನ್ನುಳಿದ ಮಕ್ಕಳು ಕೇಳದೇ ಇರುವಂಥ ಮಕ್ಕಳು ಹಾಗೆ ಮಲ್ಕೊಂಡಿತ್ತು. ಅಂದ್ರೆ ಸಂಸ್ಕಾರ ಅನ್ನೋದು ಹೇಗೆ ಬೆಳೀತಾ ಇದೆ ಅನ್ನೋದು ಅವ್ರು ತೋರಿಸ್ಕೊಟ್ರು, ಪ್ರಯೋಗ ಮಾಡಿದ್ರು. ಅದಕ್ಕಾಗಿ ಇವತ್ತೇನಾಗ್ತಾ ಇದೆ ಅಂದ್ರೆ, ಒಬ್ಬ ಸನ್ಯಾಸಿ ಆಗಬೇಕಾದ್ರೆ ಅವನಿಗೆ ಜನ್ಮ ಜನ್ಮದ ಸಂಸ್ಕಾರ ಬೇಕು. ಅಂದಾಗ ನಾನು ಸನ್ಯಾಸಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಸಿದ್ಧಾರೂಢರು ಹೇಳಿದ್ರು, ನಾನು ಎಷ್ಟೋ ಜನ್ಮದ ಸಂಸ್ಕಾರದ ಫಲವಾಗಿ ನಾನು ಇವತ್ತು ಸನ್ಯಾಸಿಯಾಗಿದ್ದೇನೆ. ಮನೆ ಬಿಟ್ಟು ಹೋಗ್ಬೇಕಾದ್ರೆ ಅಷ್ಟು ಸರಳವಲ್ಲ ಒಬ್ಬ ಸನ್ಯಾಸಿ. ಬಸವ ಇದೇ ಇದೇ ಹೊಯ್ನಿಪ್ರಿಗೆಯಲ್ಲಿ ಆರ್ಯರ್ ಅಂತ ಹೇಳಿ ಪ್ರಿನ್ಸಿಪಾಲರಾಗಿ ಹೋದರು. ಅವ್ರ ಸಹೋದರ ಹದಿನಾಲ್ಕು ವರ್ಷಕ್ಕೆ ಮನೆಯಲ್ಲಿ ಒಂದು ಚೀಟಿಯನ್ನು ಬರೆದಿಟ್ಟು ಹೋದ, ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೇನೆ, ನನಗೆ ಪರಮಾನಂದ ಮನೆ ಬಿಟ್ಟು ಹೋಗತ್ತೆ ಹೇಳಾಕತ್ತೇನೆ. ಇವತ್ತು ಸನ್ಯಾಸಿ ಆಗಿದ್ದೆ ಅವ್ರು ಹೊಸಪೇಟದಲ್ಲಿ. ಅದಕ್ಕೆ ಈ ದಿಶೆಯಲ್ಲಿ ಇವತ್ತೇನಾಗ್ತಾ ಇದೆ ಅಂದ್ರೆ, ಭಕ್ತಿ ಅನ್ನೋದು ಇವತ್ತೇನಾಗ್ತದೆ, ಜನ್ಮ ಜನ್ಮದ ನಾವು ಸಂಸ್ಕಾರವನ್ನು ಬೆಳೆಸ್ಕೊಳ್ಬೇಕಾದ್ರೆ ಪ್ರತಿನಿತ್ಯ ವಚ ವಚನಗಳನ್ನ ಅಧ್ಯಯನ ಮಾಡಬೇಕು, ಲಿಂಗ ಪೂಜೆ ಅಧ್ಯಯನ ಮಾಡಬೇಕು. ಲಿಂಗ ಪೂಜೆಯ ಸಮಯದಲ್ಲಿ ಓಮ ನಮ ಶಿವಾಯನ ಬರೀಬೇಕು. ದಿವಸ ತಾಯಂದರು ಯಾರಿಗೆ ದೇವರನ್ನು ಪ್ರೀತಿ ಮಾಡ್ಬೇಕಂತ ಇದ್ದಾರೆ ಅವ್ರು ಪ್ರತಿನಿತ್ಯ ಇದನ್ನು ಕಾರ್ಯಕ್ರಮ ಮಾಡಿಕೊಳ್ಬೇಕು. ಇವತ್ತು ಬಸವನ ಬಾಗೇವಾಡಿಯಲ್ಲಿ ಎಷ್ಟೋ ಜನ ತಾಯಂದ್ರೆ ನಾ ಕೇಳ್ತಾ ಇದ್ದೇನೆ, ಮೂರು ಹೊತ್ತು ಸಿದ್ಧಾರೂಢ ಚರಿತ್ರೆಯನ್ನು ಓದವರಿದ್ದಾರೆ, ಮೂರು ಹೊತ್ತು ತಪ್ಪದೆ ಎರಡು ಹೊತ್ತು ಲಿಂಗ ಪೂಜೆ ಮಾಡ್ತಾ ಇದ್ದಾರೆ. ನೋಡ್ರಿ ಎಷ್ಟು ಸಾತ್ವಿಕವಾದ ಬದುಕನ್ನು ಅವರು ಸಾಗಿಸ್ತಾ ಇದ್ದಾರೆ. ಭಕ್ತಿ ಅನ್ನೋದು ತೋರುಂಬ ಲಾಭ ಅಂತ. ನಿಮಗೆ ದುಡಿದಕ್ಕೆ ಒಳ್ಳೆಯ ಪ್ರತಿಫಲ ಸಿಗ್ತಾ ಇದೆ. ಇಲ್ಲೇ ತಾಳಿಕೋಟೆಯಲ್ಲಿ ಕೋಳೂರು ಶರಣಮ್ಮನವರಿದ್ದಾರೆ, ಅವ್ರಿಗೆ ಕಾಲು ಹಿಡಿದಿತ್ತು. ಪ್ರತಿನಿತ್ಯ ಹೇಮರೆಡ್ಡಿ ನಮ್ಮ ಮಲ್ಲಮ್ಮನ ಗುಡಿಯಲ್ಲಿ ಅವರು ಅನುಭವ ಮಾಡ್ತಾಯಿದ್ರು. ಏನು ಕಾಲು ಹಿಡಿದು ಅವ್ರು ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ. ಅವ್ರಿಗೆ ಏನು ಹೇಳ್ದೆ, ಇನ್ನು ಮೇಲೆ ತುಪ್ಪ ತಿನ್ನಬೇಡ, ನಿನ್ನ ಕಾಲು ಹಿಡಿದು ಹೋಗ ಅಂತ ಹೇಳಿದ್ರೆ ಹಂಗಾಯ್ತಂತ. ತುಪ್ಪ ಬಿಟ್ರಂತ ಸರಳವಾಗಿ ನಡೀಲಿಕ್ಕೆ ಹತ್ತಿದ್ರು. ಯಾರು ಹೇಳಿದ್ರು? ಅಂತರಂಗದಲ್ಲಿ ಹೇಳಿ ಇವತ್ತು ನಿತ್ಯ ಅನುಭವ ಮಾಡ್ತಾ ಇದ್ದಾರೆ. ಅಂದ್ರೆ ಭಗವಂತನ ಸೇವೆಯನ್ನು ಮಾಡೋದ್ರಿಂದ ನಿತ್ಯ ಮಾರ್ಗದರ್ಶನ ಮಾಡ್ತಾ ಇದ್ದಾನಂತ ನಿಮ್ಗೆ. ಇಂಥ ಅನೇಕ ಅನುಭವಗಳ ಅನುಭವಗಳನ್ನು ನಾವು ಕೇಳ್ತೀವಿ. ಚಂದ್ರಶೇಖರ್ ಉಡುಪ್ ಅಂತ ಹೇಳ್ತಾ ಇದ್ದಾರೆ ಅವರು, ನನಗೆ ಹೊರಗೆ ಹೊಟ್ಟರೆ ಯಾವ ಬಸ್ಸಿಗೆ ಹೋಗ್ಬೇಕು, ಯಾವ ಅಂಗಡಿಯಲ್ಲಿ ಕಿರಾಣಿ ತೆಗೆದುಕೊಳ್ಬೇಕು, ಎಲ್ಲಿ ಪ್ರಸಾದ ಮಾಡಬೇಕು, ಎಲ್ಲವನ್ನು ಭಗವಂತ ಮಾರ್ಗದರ್ಶನ ಮಾಡ್ತಾರೆ. ಅವರು ಶಾಲಿ ಕಲಿಯಾಗ ಭಾಳ ಬಡತನ ಇತ್ತತ್ತು. ಅಲ್ಲಿ ಬಾಳೆಹಣ್ಣು ಮಾರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ತಿರುಗಾಡಿ ಬಾಳೆಹಣ್ಣು ಸೊಟ್ಟಿ ತೊಗೊಂಡು ಮೂಸಿ ನೋಡಿ ಒಗಿತಾ ಇದ್ದಾರೆ. ನನಗಂತೂ ರೊಕ್ಕ ಕೊಟ್ಟು ತೆಗೆದುಕೊಳ್ಳೋಕೆ ಆಗೋದಿಲ್ಲ, ಕೊನೆಗೆ ಇದನ್ನೇ ಮಾಡೋಣ ಅಂತೇಳಿ ಹಾಗೆ ಮಾಡ್ತಾ ಇದ್ರಂತ. ಒಬ್ಬ ತಾಯಿ ಕರೆದ್ಲಂತ, ಪ್ರತಿನಿತ್ಯ ನಿನಗೆ ಐದು ಬಾಳೆಹಣ್ಣು ಕೊಡ್ತಾ ಇದ್ದೀನಿ, ನೀನು ಸ್ವೀಕರಿಸ್ಬೇಕು ಉಚಿತವಾಗಿ. ಇದು ಭಗವಂತನ ಸೇವೆ ಮಾಡಿದ ಫಲ ಅಂತ ಹೇಳಿದ್ರು. ಪ್ರತಿನಿತ್ಯ ಐದು ಬಾಳೆಹಣ್ಣು ಕೊಡ್ತಾ ಇದ್ಲ, ಒಟ್ಟಿಗೆ ಹಣ ತೆಗೆದುಕೊಳ್ತಾ ಇದ್ಲು, ಹೇಗಿದೆ ಅಂತ. ಅದಕ್ಕೆ ಅವ್ರು ಹೇಳಿದಿರ್ತಾರೆ, ನಾನು ಪರೀಕ್ಷೆ ಬರುವಾಗ ಮಧ್ಯರಾತ್ರಿಯಲ್ಲಿ ಯಾರೋ ನನ್ನ ಕನಸಿನಲ್ಲಿ ಇಂಥ ಇಂಥ ಪ್ರಶ್ನೆಗಳು ಬರ್ತಾವೆ ನೋಡ್ಕೊ ಅಂತ ಹೇಳ್ತಾ ಇದ್ರು. ಅವ್ರು ಹೇಳಿದ್ರು, ಮ ಆ ಪರೀಕ್ಷೆಗೆ ಹೋದ್ರೆ ಅದೇ ಪ್ರಶ್ನೆಗಳೇ ಬರ್ತಾ ಇತ್ತು ಅಂತ. ಇದರ ಎದರ ಫಲ ಅಂದ್ರೆ ಕೂಡಲ ಸಂಗಮದ ಪೂಜಿಸಿದ ಫಲ. ಅದು ಸಾಧ್ಯ ನಿಮಗೂ ಆಗ್ತಾ ಇದೆ, ಅದು ಸಾಧ್ಯ ಎಲ್ಲರಿಗೂ ಆಗ್ತಾ ಇದೆ ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಯಾರು ವಿಶ್ವಾಸ ಇಡ್ತಾ ಇದ್ದಾರೆ ಅವರಿಗೆ ಭಗವಂತನ ದರ್ಶನ ನಿತ್ಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟೋ ಜನ ನಿತ್ಯ ನನಗೆ ದೇವರ ಕನಸಿನಲ್ಲಿ ಬಂದು ವಿವಿಧ ರೂಪದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ನಮ್ಮ ಸಂಬಂಧಿಕರು ಹೇಳಿದರು, ಆಕೆಗೆ ಸಿದ್ಧಾರೂಢರು ಮತ್ತು ಧಾರವಾಡದ ತಪಸ್ವಿಗಳಂತ ಕುಮಾರಸ್ವಾಮಿಗಳು ಬಂದು ಶಾಲು ಹೊದಿಸಿದ್ರು ಕನಸಿನಲ್ಲಿ, ನಿನಗೆ ಒಳ್ಳೇದಾಕದು ಅಂತ. ಯಾಕೆಂದ್ರೆ ಪ್ರತಿನಿತ್ಯ ಅವರು ಚರಿತ್ರೆಯನ್ನು ಅಧ್ಯಯನ ಮಾಡ್ತಾ ಇದ್ಲಕ್ಕೆ. ಆ ಚರಿತ್ರೆಯನ್ನು ಅಧ್ಯಯನ ಮಾಡೋದ್ರಿಂದ ಅವರು ಕನಸಿನಲ್ಲಿ ಬಂದು ಆಶೀರ್ವಾದ ಮಾಡಿ ಆಕೆಗೆ ಸುಖಕರವಾದ ಬದುಕನ್ನು ಕೊಟ್ಟರು. ಆಕೆ ಇಷ್ಟು ನಿರ್ಮಲವಾದ ಮನಸ್ಸನ್ನು ಹೊಂದಿದ್ಲಲ್ಲ, ಯಾರಿಗೂ ಕೆಟ್ಟದ್ದನ್ನು ಮಾತಾಡ್ತಾ ಇದ್ರಲ್ಲ, ಕೆಟ್ಟದ್ದನ್ನು ಬಯಸ್ತಾ ಇರಲಿಲ್ಲ. ಯಾರೋ ಬೈದ್ರು ಸಹಿತ ಅದು ಪ್ರಸಾದ ಸ್ವೀಕರಿಸ್ತಾ ಅಂತಹ ಬದುಕನ್ನು ಸಾಗಿಸ್ತಾ ಇತ್ತು. ಅದಕ್ಕೆ ಈ ಥರನಾಗಿ ಅನೇಕ ಜೀವನದ ಘಟನೆಗಳು ನಮಗೆ ಬಂದು ಹೋಗ್ತಾ ಇವೆ ಅಂತ.
ನಂಬಿ ಕರೆದಡೆ ಓ ಎನ್ನೆನೆ ಶಿವನಂತ. ಅದಕ್ಕೆ ಯಾರು ನಂಬಿ ಕರಿತಾ ಇದ್ದಾರೆ, ನಿಶ್ಚಿತವಾಗಿ ಅವ ಭಗವಂತ ನಮ್ಮ ಹಿಂದೆ ನಿಂತೇ ಇರ್ತಾ ಇದ್ದಾನೆ. ನಾನು ಲಿಂಗ ಪೂಜೆ ಮಾಡುವಾಗ ಪ್ರತಿನಿತ್ಯ ನನಗೆ ಹಿಂದೆ ಆ ದೇವರು ನಿಂತಾನಂತ ಹೇಳ ತಿಳ್ಕೊಬೇಕು. ನೀವು ಜಪ ಮಾಡುವಾಗ ಸಹಿತ ನನ್ನ ಸುತ್ತಮುತ್ತ ಅವನ ಪ್ರಭಾವಳಿ ಇದೆ ಅಂತ ನಾವು ತಿಳಿದುಕೊಡು ಹಾಗೆ ಭಾವಿಸೋದು ನಾವು. ಈಗ ಎಷ್ಟೋ ಜನ ಕಾರಿನಲ್ಲಿ ತಿರುಗಾಡ್ತಾ ಇದ್ದಾರೆ, ನಾನು ನಡ್ಕೋತ ಹೋಗಾಗ ಏನು ಭಾವಿಸ್ಬೇಕು? ದೇವ್ರು ನನಗೆ ಅದಕ್ಕಿಂತ ಕಾರಿನಕ್ಕಿಂತ ಬೆಲೆವಾದಂಥ ಬೆಲೆಯುಳ್ಳವಾದಂಥ ಕಾಲನ್ನು ಕೊಟ್ಟಿದ್ದಾನಲ್ಲ. ಕಾರಿನಲ್ಲಿ ತಿರುಗಾಡೋರ್ನ ನಾನು ನೋಡಿದಾಗ ಏನು ಅನ್ಸ್ಬೇಕು? ದೇವ್ರು ನನಗೆ ಅದಕ್ಕಿಂತ ಬೆಲೆಯುಳ್ಳವಾದಂಥ ಕಾಲನ್ನು ಕೊಟ್ಟಿದ್ದಾನೆ, ಕಾಲಲ್ಲಿ ನಡೆಯುವಂಥ ಶಕ್ತಿಯನ್ನು ಕೊಟ್ಟಿದ್ದಾನಂತ ಹೇಳಿ ನಾವು ದೇವರಿಗೆ ಸಮರ್ಪಣೆ ಆಗ್ಬೇಕು. ಅಂದರೆ ಹೇಗಿದೆ ಅಂತ. ಅದಕ್ಕಾಗಿ ಇವತ್ತು ನನಗೇನು ಪ್ರಸಾದ ಕೊಟ್ಟಿದ್ದಾನೋ ಅದರಲ್ಲಿ ನಾನು ಸಂತೃಪ್ತಿಯನ್ನು ಹೊಂದಬೇಕು. ಅದು ದೇವರ ಪ್ರಸಾದ. ಇವತ್ತು ನಿಮ್ಮ ಮಕ್ಕಳು, ಹೆಂಡರು, ತಂದೆ ತಾಯಿ ಬಂಧು ಅದೆಲ್ಲ ದೇವರ ಪ್ರಸಾದ. ಆ ದೇವರ ಪ್ರಸಾದ ಅಂತ ಹೇಳಿ ನಾನು ಅವ್ರ ಜೊತೆಗೆ ಸರಿಯಾಗಿ ವರ್ತನೆ ಮಾಡಬೇಕಲ್ಲ. ಕೊಟ್ಟದ್ರಲ್ಲಿ ನಾನು ಸಂತೃಪ್ತಿ, ದೇವರು ಕೊಡ್ತಾ ಇದ್ದಾನೆ ನಮಗೆ. ಕೊಟ್ಟದ್ದನ್ನು ಸ್ವೀಕರಿಸ್ಬೇಕು, ಕರೆದಾಗ ನಾನು ಹೋಗಬೇಕು. ಅದಕ್ಕೆ ಭಗವಂತನ ಸ್ಮರಣೆಯನ್ನು ಮಲಗುವಾಗ ಪ್ರತಿನಿತ್ಯ ಅವನ ಸ್ಮರಣೆಯನ್ನು ಒಂದು ಐದು ಹತ್ತು ಸಲ ಜಪ ಮಾಡಿ ಮಲ್ಕೊಂಡ್ಬಿಡ್ಬೇಕು. ಆ ನಿಯಮವನ್ನು ಹಾಕಿಕೊಳ್ಳಿ. ಪ್ರತಿನಿತ್ಯ ಎದ್ದು ಕೂಡಲೇ ನೀವು ಹಾಸಿಗೆಯಲ್ಲಿ ಕುಳಿತುಕೊಂಡು ನಸ್ಕಿನಲ್ಲಿ ಐದು ಗಂಟೆ ಹೇಳ್ರಿ, ಮೂರು ಗಂಟೆಗೆ ಹೇಳ್ರಿ, ನಾಲ್ಕು ಗಂಟೆಗೆ ಹೇಳ್ರಿ, ಎದ್ದು ಒಂದು ಹತ್ತು ಸಲ ಜಪ ಮಾಡುವಂಥ ರೂಢಿಯನ್ನು ಮಾಡಿಕೊಳ್ಳಿ. ಆ ರೂಢಿ ಏನಾಗ್ತಾ ಇದೆ ಅಂದರೆ ನಿಮಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾ ಇದೆ ಅಂತ ತಿಳಿದುಕೊಳ್ಬೇಕು. ಭಗವಂತ ನಾನು ಸ್ಮರಣೆ ಮಾಡ್ತಾ ಇದ್ದೇನೆ, ಅವನ ಪ್ರೀತಿಯನ್ನು ಮಾಡಬೇಕಲ್ಲ. ಎಷ್ಟು ಜನ ಕಣ್ಣೀರು ಹಾಕ್ತಾ ಇದ್ದಾರೆ ಭಗವಂತನ ಮುಂದೆ ಕುಳಿತುಕೊಂಡು, ಭಗವಂತನ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಹೇಳಿದ್ರು ನಮ್ಮ ಸಂಬಂಧಿಕರೊಬ್ಬರು, ನಾನು ಭಗವಂತನ ಜೊತೆಗೆ ಮಾತನಾಡ್ತಾ ಇದ್ದೇನೆ, ಕಣ್ಣೀರು ಹಾಕಿದಾಗ ಬಂದು ನನಗೆ ಮಾರ್ಗದರ್ಶನ ಮಾಡ್ತಾ ಇದ್ದೆ. ಅದಕ್ಕೆ ಆ ದಿಶೆಯಲ್ಲಿ ನೀವು ಸಹಿತ ಆ ರೀತಿ ನಡೆದುಕೊಂಡ್ರೆ ನಮ್ಮ ಬದುಕು ಪಾವನ ಆಗ್ತಾ ಇದೆ ಅಂತ ಹೇಳಿ ಎಲ್ಲರಿಗೂ ಶರಣು ಶರಣ.